ಈ ಸನ್ಮಾನ ಕಾರ್ಯಕ್ರಮವನ್ನ Sugan CM, Satish CA, Abhishek CS, Gauri Muthuraju, Shivaprasad, Soumya, Divya, Cheluvaraja CS, Sanjay CJ, Chetan CS ಇವರುಗಳು ನಡೆಸಿಕೊಡಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ.
7 1982ರಲ್ಲಿ ಭುವನಹಳ್ಳಿ ಗ್ರಾಮ, ಪಿರಿಯಾಪಟ್ಟಣದಲ್ಲಿ ಜನಿಸಿರುತ್ತಾರೆ. ತಂದೆ ರಾಮಶೆಟ್ಟಿ, ತಾಯಿ ಕಾಮಾಕ್ಷಮ್ಮ. ಇವರ ವಿದ್ಯಾಭ್ಯಾಸ 1ರಿಂದ 5ನೇ ತರಗತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಭುವನಹಳ್ಳಿ, 6ರಿಂದ ದ್ವಿತೀಯ PUC Jawaharlal Navodaya Vidyalaya, Horandabalu, Chamarajanagar ಜಿಲ್ಲೆ. ಇವರು TCH ಅನ್ನು ಡಯಟ್ ಕೂಡಿಗೆ, ಕೊಡಗು ಜಿಲ್ಲೆಯಲ್ಲಿ ಮಾಡಿರುತ್ತಾರೆ. BSc CBZ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, KR ನಗರ. ಇವರ ವೃತ್ತಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಚೌತಿ 29-1-2004ರಿಂದ 10-8-2016ರವರೆಗೆ 14 ವರ್ಷ 7 ತಿಂಗಳು ಮತ್ತು ಸಮೂಹ ಸಂಪನ್ಮೂಲ ವ್ಯಕ್ತಿ ಪಿರಿಯಾಪಟ್ಟಣ ಟೌನ್ ಕ್ಲಸ್ಟರ್ 10-8-2016ರಿಂದ 2-8-2024ರವರೆಗೆ ನಿರ್ವಹಿಸುತ್ತಾರೆ ಮತ್ತು ಕರ್ನಾಟಕ
ಅಂತ ಎಲ್ಲ ಗುರು ಹಿರಿಯರೇ ಹಾಗೂ ನನ್ನ ನೆಚ್ಚಿನ ಪ್ರೀತಿಯ ವಿದ್ಯಾರ್ಥಿಗಳೇ, ಈ ದಿನ ಹಬ್ಬ ಅಂತ ಹಬ್ಬದ ವಾತಾವರಣ. ಯಾಕೆಂದ್ರೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಪುಟಾಣಿಗಳು ಕೂಡ ನಮ್ಮನ್ನ ಹರಸ್ಲಿಕ್ಕೆ ಬಂದಿದ್ದೀರಾ. ಬೆಳಗ್ಗೆಯಿಂದ ಸಂಜೆ ತನಕ ಸುಮಾರು ಈಗಾಗಲೇ 6 ಗಂಟೆ ಸಮಯ ಆಗ್ತಾ ಇದೆ. ನಿಮ್ಮ ಪ್ರೀತಿಗೆ ನಾವು ಅಭಾರಿಗಳು ಅಂತ ಹೇಳ್ತಾ, ನಾನು ನಿಜವಾಗ್ಲೂ ಈ ಚೌತಿ ಶಾಲೆಗೆ ಬಂದಾಗ ತುಂಬಾ ಮಳೆ, ನನಗೆ ಮಳೆ ಅಂದ್ರೆ ಭಯ, ಇವಾಗ್ಲೂ ಕೂಡ ಮಳೆಯಲ್ಲಿ ನೆನೆಯೋದು ಕಷ್ಟ. ಏನ್ ಬೆಳಗ್ಗೆಯಿಂದ ಸಂಜೆ 4 ಗಂಟೆ ಗಂಟ್ಲು ಮಳೆ ಬೀಳ್ತಲೇ ಇರೋದು. ಪಿರಿಯಾಪಟ್ಟಣಕ್ಕೆ ಹೋದ್ರೆ ಮಳೆ ಇರ್ತಿರ್ಲಿಲ್ಲ. ಆದ್ರೂ ಕೂಡ ಸುಮಾರು 11 ವರ್ಷಗಳ ಕಾಲ ಸುದೀರ್ಘವಾಗಿ ಸೇವೆಯನ್ನ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸಮಸ್ತ ಗ್ರಾಮಸ್ಥರು, ಹಿರಿಯ ವಿದ್ಯಾರ್ಥಿಗಳು, ಪೋಷಕರು ಹಾಗೂ ನನ್ನ ಪ್ರೀತಿಯ ಪುಟಾಣಿಗಳಿಗೆ ಈ ಸುಸಂದರ್ಭದಲ್ಲಿ ನಾನು ಹೋಗಿರ್ತಕ್ಕಂಥ ನನ್ನ ಹಿರಿಯ ಶಿಕ್ಷಕರು ಅದನ್ನ ಉಳಿಸ್ತಕ್ಕಂಥ ಜವಾಬ್ದಾರಿ ಮಾತ್ರ ನಾವು ಮಾಡಿದ್ವಿ ಅಷ್ಟೇ. ಅದಕ್ಕೆ ಯಾವುದೇ ರೀತಿಯ ತೊಂದರೆ ಆಗದಂಗೆ, ಪ್ರಾಣಿ ಅಥವಾ ಪಕ್ಷಿಗಳಿಂದ ತೊಂದರೆ ಆಗದಂಗೆ, ಅದಕ್ಕೆ ನೀರಿನಿಂದ ಕೊರತೆ ಆಗದಂಗೆ ರಕ್ಷಣೆಯನ್ನ ಮಾಡಿದಂತ ಕೆಲಸ ಮಾತ್ರ ನಮ್ದು. ಯಾಕೆ ಅಂತಂದ್ರೆ ಅವರು ಬೇಸಿಕ್ ಅನ್ನ ಹಾಕೋಗಿದ್ರು ಸೀನಿಯರ್ಸ್ಗಳು. ಅದನ್ನು ನಾವು ಸ್ವಲ್ಪ ಗೊಬ್ಬರ, ಔಷಧಿ, ಕಾಲ ಕಾಲಕ್ಕೆ ನೀರನ್ನು ಕೊಟ್ಟು ಎಂಕರೇಜ್ ಮಾಡ್ತಾ ಬಂದು ಇವತ್ತೆಲ್ಲರೂ ನನ್ನ ವಿದ್ಯಾರ್ಥಿಗಳು ನನಗೆ ತುಂಬಾ ಇಷ್ಟ ಆಗ್ತಾ ಇದೆ. ಏನ್ ಓದ್ತಾ ಇದ್ದೀರಿ ಅಂದ್ರೆ ನಾನು ಮಾಸ್ಟರ್ ಡಿಗ್ರಿ ಅಂತಾರೆ. ಏನ್ ಮಾಡ್ತಾ ಇದೀರಿ? ಇಂಜಿನಿಯರ್ ಮಾಡ್ತಾ ಇದ್ದೀನಿ ಅಂತಾರೆ. ನಿಜವಾಗ್ಲೂ ನಾನು ಯಾವತ್ತೂ ಎಲ್ಲೂ ಹೇಳ್ತಾ ಇರ್ತೀನಿ, ನನ್ನ ಚೌತಿನಲ್ಲಿ ನಾನು ಅವಾಗಿದ್ದಾಗ 287 ಮನೆಗಳಿತ್ತು. ಪ್ರತಿ ಮನೆಯಲ್ಲೂ ಕೂಡ ತಂದೆ ತಾಯಿಯಿಂದ ಹಿಡಿದು ಮಕ್ಕಳವರೆಗೂ ನನಗೆ ಪರಿಚಿತರು ಅಂತ ಹೇಳ್ತಾ ಇರ್ತೀನಿ. ಯಾಕೆಂತಂದ್ರೆ ನನಗೆ ಬಹಳ ಇಷ್ಟ, ಇಲ್ಲಿಂದನೇ ನನಗೆ ಎಲ್ಲವನ್ನ ಕೊಟ್ಟಿದೆ ಚೌತಿಯಿಂದನೇ. ನನಗೆ ಮದುವೆಯನ್ನ ಕೊಡ್ತು, ಮನೆಯನ್ನ ಕಟ್ಟಲಿಕ್ಕೆ ಅವಕಾಶವನ್ನ ಮಾಡಿಕೊಡ್ತು, ಜೊತೆಗೆ ನನ್ನ ಜೀವನ ಚೆನ್ನಾಗಿರ್ಲಿಕ್ಕೆ ನನ್ನ ಚೌತಿ ಮಕ್ಕಳು ನನಗೆ ಯಾವತ್ತಲೂ ಕೂಡ ನನ್ನ ಖುಷಿಯಾಗಿ ಮಾತಾಡಿಸ್ತಾ ಇರ್ತಾರೆ. ಶಿಕ್ಷಣ ಇಲಾಖೆಯಲ್ಲಿ ನಾವು ಕೆಲಸ ಮಾಡ್ಬೇಕು ಅಂದ್ರೆ ನಾವು ಮಕ್ಕಳನ್ನ ಜೊತೆಗೆ ಪೋಷಕರನ್ನು ಕೂಡ ಗಮನದಲ್ಲಿ ಇಟ್ಕೊಂಡೇ ಇರ್ಬೇಕು. ನಾವೇನ್ ಹೇಳಿದ್ರು ಕೂಡ ಅದಕ್ಕೆ ಪ್ರೋತ್ಸಾಹವನ್ನ ನೀಡ್ತಕ್ಕಂಥವ್ರು ಪೋಷಕರು. ನಮ್ ಚೌತಿ ಪೋಷಕರು ಮಕ್ಕಳಿಗೆ ಎಲ್ಲಾ ರೀತಿಯ ಶಾಲೆಗೆ, ಮಕ್ಕಳಿಗೆ ಹಾಗೂ ನಮ್ಗೆ ಎಲ್ಲಾ ರೀತಿಯ ಪ್ರೋತ್ಸಾಹವನ್ನ ನೀಡ್ಕೊಂಡು ಬಂದಂತ ಎಲ್ಲ ಹಿರಿಯರಿಗೂ ಕೂಡ ಈ ಸುಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಈ ವೇದಿಕೆ ಮುಖಾಂತರ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಇಲ್ಲಿರ್ತಕ್ಕಂಥ ಎಲ್ಲ ಟೀಚರ್ಸು ಮಮತಾ ಮೇಡಮ್ ಒಬ್ರು ಬಿಟ್ಟು 20ನೇ ಶತಮಾನದವರು, ನಾನು ಮತ್ತು ಮಮತಾ ಮೇಡಮು 21ನೇ ಶತಮಾನದವರು. ಸೊ ನಾವು ಇನ್ನೂ ಚಿಕ್ಕ, ಈಗ ತಾನೇ ವೃತ್ತಿಯನ್ನು ಪ್ರಾರಂಭ ಮಾಡಿದ್ದೀವಿ ಅನಿಸ್ತೈತೆ. ಆದರೆ ಮೊನ್ನೆ ಮೊನ್ನೆ ಜಾಬಿಗೆ ಸೇರ್ಕೊಂಡಂಗೆ ಅನಿಸ್ತೈತೆ. 21 ವರ್ಷ ಆಗೈತೆ, ಆದರೂ ಮೊನ್ನೆ ಮೊನ್ನೆ ತಾನೇ ಜಾಬಿಗೆ ಸೇರ್ಕೊಂಡಂಗೆ ಅನಿಸ್ತೈತೆ. ನಿಮ್ಮೆಲ್ಲರ ಪ್ರೀತಿ ಅಭಿಮಾನ ನಾನು ನೋಡ್ತಾ ಇದ್ರೆ ಪುನಃ ಇದೇ ಶಾಲೆಗೆ ಬರಬೇಕು ಅನಿಸ್ತೈತೆ, ಆದರೆ ಅವಕಾಶ ಸಿಗ್ತಾ ಇಲ್ಲ. ಸ್ಟಾರ್ಟಿಂಗ್ ಅಪಾಯಿಂಟ್ ಆದಾಗ 2004ರಲ್ಲಿ ಮನೆ ಮಾಡಬೇಕು, ಊರಿಂದ ಓಡಾಡೋದು ಕಷ್ಟ ಅಂತ ಹೇಳಿ ಒಂದು ವಿನಂತಿ ನಮ್ಮ ರಮೇಶ್ ಮಾಸ್ಟ್ರು, ಶ್ರೀನಿವಾಸ್ ಮಾಸ್ಟ್ರು ಕೇಳ್ಕೊಂಡೆ. ರೇವಣ್ ಮಾಸ್ಟ್ರು ಇಲ್ಲೇ ಇದ್ದಾರೆ, ನಾನು ಇಲ್ಲೇ ಇದ್ಬಿಡ್ತೀನಿ ಅಂತ. ಆಗ ನಮ್ಮ ವೈದ್ಮುಡಿಗೌಡರು ಬನ್ನಿ ನಮ್ಮನೆ ರೂಮ್ ಚೆನ್ನಾಗೈತೆ ಕೊಡ್ತೀನಿ ಅಂತೇಳಿ ರೂಮ್ ತೋರಿಸಿದ್ರು. ನಾನು ಅದೇ ಹುಮ್ಮಸ್ಸಲ್ಲಿ ಒಂದು ಚಾಪೆ, ಒಂದು ದಿಂಬು, ಒಂದು ರಗ್ಗು ತಗೊಂಬಂದು ಹಾಕ್ದೆ ರೂಮ್ಗೆ. ಅದಾದ್ಮೇಲೆ ಬೀಗ ಹಾಕ್ತು. ಆ ಬೀಗದ ಕೈ 21 ವರ್ಷ ಆಗದೆ, ಅದು ಎಲ್ಲದೆ ಅಂತಲೂ ಗೊತ್ತಿಲ್ಲ, ಹಾಕಿದ ಅಷ್ಟೇ ಗೊತ್ತು. ಆ ಚಾಪೆ ಎಲ್ಲೋಯ್ತು, ದಿಂಬೆಲ್ಲೋಯ್ತು, ರಗ್ಗೆಲ್ಲೋಯ್ತು ಒಂದು ಗೊತ್ತಿಲ್ಲ. ಒಂದಿನ ಕೇಳಿದೆ, ಗೌಡ್ರೆ ಏನಾಯ್ತು ನನ್ನ ರೂಮು, ನೀವು ಬಾಡಿಗೆ ಕೊಟ್ಟಿಲ್ಲ, ವಾಜಾಯ್ತು ಅದು ಅಂದ್ರು. ಆಯ್ತು, ಒಳ್ಳೇದಾಯ್ತು ಬಿಡಿ ಗೌಡ್ರೆ, ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹಿಂಗೆ ಇರಲಿ ಅಂತ ಹೇಳಿ ಬಹಳ ಖುಷಿಯಿಂದ ಮಾತಾಡ್ಕೊಂಡು ಹೋಗ್ತಿದ್ದು. ಈ ಒಂದು ಸಂದರ್ಭದಲ್ಲಿ ನಮ್ಮ ಸೀನು, ನನ್ಗಿನ್ನೊಂದು ಈ ಜಾಗದಲ್ಲಿ ನಿಂತ್ಕೊಂಡು ಮಾತಾಡ್ಲಿಕ್ಕೆ ಎರಡು ರೀತಿಯ ಖುಷಿ ಇದೆ. ಒಂದು, ಶಿಕ್ಷಕನಾಗಿ ಅಥವಾ ಗುರುವಾಗಿ, ಒಂದು ವಿದ್ಯಾರ್ಥಿಯಾಗಿ, ಗುರುವಾಗಿ ಆಕ್ಚುಲಿ ನಾನು ನೋಡಿರ್ಲಿಲ್ಲ, ಇದೇ ಪ್ರಥಮ ಬಾರಿಗೆ. ಗುರು ಅಂತಂದ್ರೆ ಒಬ್ಬ ಅಭಿಮಾನ ಯಾವ ರೀತಿ ಇರ್ತದೆ ವಿದ್ಯಾರ್ಥಿಗಳು ಅಂತ ನೋಡ್ತಾರೆ ಇವತ್ತೇ ಫಸ್ಟ್. ನಾವ್ ಯಾವುದೇ ಗುರುಗಳಾಗ್ಲಿ ವಿದ್ಯಾರ್ಥಿಗಳು ನಮ್ಗೆ ಆನರ್ ಮಾಡ್ಬೇಕು, ಬಂದ್ ಕರ್ಸಿ ಸನ್ಮಾನ ಮಾಡ್ಬೇಕು ಅಂತ ಎಕ್ಸ್ಪೆಕ್ಟೇಷನ್ ಯಾರು ಇಟ್ಕೊಳ್ಳಲ್ಲ. ಆದ್ರೂ ಕರ್ಸಿ ಮಾಡಿದಾಗ ಆಗುವಂತ ಆನಂದ ಬೇರೆ. ನಾವು ಮಾಡಿದೀವಿ, ನಮ್ಮ ಗುರುಗಳಿಗೆ ಮಾಡಿದೀವಿ. ಆಗ ವಿದ್ಯಾರ್ಥಿಗಳಾಗಿ ನೋಡ್ತಿದ್ದೋ. ನಮ್ಮ ಶ್ರೀನಿವಾಸ್ ಸರ್ ಹಳೆ ಮಾಸ್ಟರ್ ಅಂತ ಹೇಳ್ತಿರಲ್ಲ, ಅವ್ರ ಕೆಲಸ ಸೇರ್ಕೊಂಡು ಚೌತಿ ಬಂದಾಗ ನಾನು ಇನ್ನೂ ಹುಟ್ಟೇ ಇರ್ಲಿಲ್ಲ ನೋಡಿ. ಅವ್ರ ಜೊತೆ ನನ್ನ ಕರೆದು ಇಲ್ಲಿ ಒಂದು ಆನರ್ ಮಾಡ್ತಿದ್ರಿ ಅಂದ್ರೆ ನಿಜವಾಗ್ಲೂ ನಾನು ಧನ್ಯ ಅಂತ. ಮಾರ್ಗದರ್ಶಕ ಶಿಕ್ಷಕರು ಮೊದಲನೇ ಬೇಸ್ ಏನ್ ಹಾಕಿದ್ದಾರೆ ಅವರು, ಅವ್ರು ಒಳ್ಳೆ ಒಂದು ಯಾವ್ದೋ ಗುಳಿಕಾ ಕಾಲ ಅಂತ ಹೇಳ್ತಾರಲ್ಲ, ಆ ಟೈಮಲ್ಲಿ ಬಂದಂತ ಶಿಕ್ಷಕರು, ಅವ್ರು ಬಂದ ನಂತರ ಬಂದಂತ ಶಿಕ್ಷಕರೆಲ್ಲ ಗುಳಿಕ ಕಾಲದಲ್ಲೇ ಬಂದಿದ್ದಾರೆ. ಈಗಲೂ ಅದಂತಹ ಟೀಚರ್ಸೇ ಇಲ್ಲಿದ್ದಾರೆ ಅಂತ ಬಹಳ ಹೆಮ್ಮೆಯಿಂದ ಹೇಳ್ತೀವಿ. ಯಾಕೆಂದ್ರೆ ಚೌತಿ is very special, ಎಲ್ಲದರಲ್ಲೂ ಸ್ಪೆಷಲ್. ಏನಕ್ಕೆ ಅಂತಂದ್ರೆ ಪ್ರಪ್ರಥಮ ಬಾರಿಗೆ ಪ್ರೈಮರಿ ಸ್ಕೂಲಲ್ಲಿ ಒಂದು ಗುರುವಂದನಾ ಕಾರ್ಯಕ್ರಮ ಮಾಡ್ಬೋದು ಅಂತೇಳಿ ತೋರ್ಸ್ಕೊಟ್ಟಂತ ಒಂದು ಶಾಲೆ. ರಾಜ್ಯ ಮಟ್ಟಕ್ಕೆ ಹೆಣ್ಣು ಮಕ್ಕಳು ಸಹ ಹಳ್ಳಿ ಗುಡ್ಡಗಾಡು ಪ್ರದೇಶದಲ್ಲಿರ್ತಕ್ಕಂಥ ಮಕ್ಕಳು ರಾಜ್ಯ ಮಟ್ಟಕ್ಕೆ ಆಯ್ಕೆ ಮಾಡಿ ರಾಷ್ಟ್ರ ಮಟ್ಟಕ್ಕೆ ಹೋಗ್ಬೋದು ಅಂತ ತೋರ್ಸ್ಕೊಂಡಂತ ಶಾಲೆ. ಮತ್ತೆ ಡಾಕ್ಟರ್ಗಳನ್ನ ಮಾಡ್ಬೋದು, ಇಂಜಿನಿಯರ್ನ ಮಾಡ್ಬೋದು, ಟೀಚರ್ಸ್ನ ಮಾಡ್ಬೋದು ಅಂತ ಪ್ರತಿಯೊಂದು ಹಂತದಲ್ಲಿ ತೋರ್ಸ್ಕೊಂಡಂತ ಶಾಲೆ ಚೌತಿ ಅಂತ ಹೇಳ್ತೀನಿ. ನನ್ನನ್ನು ನಮ್ಮೂರಲ್ಲಿ ಚೌತಿ ಮಾಸ್ಟರ್, ಚೌತಿ ರವಿ ಅಂತ ಕರಿತಾರೆ ಹೊರತು ಭುವನಹಳ್ಳಿ ರವಿ ಅಂತ ಕರೆಯೋದೇ ಇಲ್ಲ. ನಮ್ಮೂರ ಹೆಸರೇ ಹೇಳಲ್ಲ. ಈಗ್ಲೂ ಹೊರಗಡೆ ಹೋದ್ರೆ ಚೌತಿ ಅಲ್ವಾ ನೀನು ಅಂತಲೇ ಕೇಳ್ತಾರೆ. ಅಷ್ಟು ಹೆಸರು ಮಾಡಿದೆ ಚೌತಿ, ಬಹಳ ಖುಷಿ ಆಗ್ತದೆ. ಮತ್ತೆ ನನಗೆ ಜೀವನ, ನಾನು ನಮ್ಮ ವಿದ್ಯಾರ್ಥಿಗಳಿಗೆ ಎಷ್ಟು ಮಟ್ಟಿಗೆ ನಾನು ಕಲಿಸಿದನೋ ಏನೋ ಗೊತ್ತಿಲ್ಲ, ಜೀವನವನ್ನು ಎಷ್ಟು ಮಟ್ಟಿಗೆ ರೂಪಿಸಿದನೋ ಗೊತ್ತಿಲ್ಲ, ಆದ್ರೆ ಇಲ್ಲಿ ಸಾಕಷ್ಟು ಕಲ್ತಿದ್ದೀನಿ ಕೂಡ. ಒಳ್ಳೇದು ಕಲ್ತಿದ್ದೀನಿ, ಕೆಟ್ಟದ್ದು ಕಲ್ತಿದ್ದೀನಿ. ಎಕ್ಸಾಂಪಲ್, ನಮ್ಮ ಟೀಚರ್ಸು ನಾನು ಸ್ಟಾರ್ಟಿಂಗ್ ಬಂದಾಗ ಅಪಾಯಿಂಟ್ ಆದಾಗ ಶಾಂತಾ ಮೇಡಮ್ ಆ ರೂಮಲ್ಲಿ ಇದ್ರು, ರಮೇಶ್ ಮಾಸ್ಟರ್ ಈ ರೂಮಲ್ಲಿ ಇದ್ರು. ನಾನು ಅಪಾಯಿಂಟ್ ಅಂತ ಅಂದ್ಬಿಟ್ಟು ತಂದು ಒಂದು ಲೆಟರ್ ಕೊಟ್ಟೆ. ಶಾಂತಾ ಮೇಡಮ್, ಯಾನ ಈ ಸಣ್ಣ ಹುಡುಗ ಬಂದಲ್ಲ ನೀನು, ನಾನು ನಿಜವಾಗ್ಲೂ ಯಾರಾದ್ರೂ ಅಪಾಯಿಂಟ್ ಆದಾಗ ಖುಷಿ ಪಟ್ಟವ್ರನ್ನ ನೋಡಿದಿರ್ತೀರಿ, ದುಃಖ ಪಟ್ಟಿರೋ ಏಕೈಕ ವ್ಯಕ್ತಿ ಅಂದ್ರೆ ನಾನು. ಊರ್ಗ್ ಹೋದ್ರೆ ಬೈಯೋರು, ಇವನು ಇವನ್ಗೆ ಅಪಾಯಿಂಟ್ ಆಗ್ಬಿಡ್ತಾ, ಇವನು ಯಾವ ಇವ್ನು ಮೇಷ್ಟ, ಇಲ್ಲಿ ಬಂದ್ರೆ ಈ ಹುಡುಗನ ಇವನ್ ಮೇಷ್ಟ ಇವನು ಅನ್ನೋ ಆ ಮಟ್ಟಕ್ಕೆ ಆಗ್ಬಿಟ್ಟಿದ್ ನನಗೆ. ಆಗ 2 ವರ್ಷ ಹೆಂಗಾರು ಮಾಡಿ ರಾಜೀನಾಮೆ ಗೀಜನಾಮೆ ಕೊಟ್ಬಿಟ್ಟು ಹೋಗ್ಬಿಡ್ಲಾದಾಗೆ ಸ್ವಲ್ಪ ದಪ್ಪಾಗಿ ದಸ್ಪುಟ್ಟಿಯಾಗಿ ಬರೋಣ, ಸ್ವಲ್ಪ ವಯಸ್ಸಾಗ್ಲಿ ನನಗೆ ಅನ್ನೋ ಲೆಕ್ಕಾಚಾರಕ್ಕೆ ಬಂದಿದ್ದೆ. ಆದ್ರೆ ಧೈರ್ಯ ತುಂಬಿದವರು ನಮ್ಮ ಶ್ರೀನಿವಾಸ ಮಾಸ್ಟರ್. ಅದು ಬಂದು ಅಪಾಯಿಂಟ್ ಆದ 3 ದಿನಕ್ಕೆ ಟೂರ್ ಹಾಕ್ಬಿಟ್ರು. ಟೂರ್ ಹೋಯ್ತೀನಿ, ಮಕ್ಳು ನೋಡಿದ್ರೆ ಏಯ್ತವು ದೊಡ್ಡ ದೊಡ್ಡ ಮಕ್ಳು. ಮೋಹನ ಅಂತ ಒಂದ್ ಹುಡುಗ ಇದ್ದ, ಪಾಪ ಅವ್ನ್ ಇಲ್ಲ ಅಂತ ಅನ್ಕೊಂಡಿದೀನಿ ಈಗ. ಅವ್ನ್ ಕ್ಲಾಸ್ಗೆ ಹೋಗ್ಬೇಕು ಹೋದ್ರೆ ಎದ್ರುಕೊಳ್ಳಿನಿ, ಯಾಕೆಂದ್ರೆ ನನಗಿಂತ 7 ವರ್ಷ ದೊಡ್ಡವನು ಅಷ್ಟೇ, ಅಲ್ಲ ಚಿಕ್ಕವನು. ಅವ್ನ್ ಕ್ಲಾಸ್ಗೆ ಹೋಗ್ಬೇಕಲ್ಲಪ್ಪ, ಅವ್ನಿಗೆ ಹೆಂಗಪ್ಪ ಪಾಠ ಮಾಡೋದು? ಅದಾಯ್ತು, ಹೆಂಗೋ ಏನೋ ಮಾಡ್ಕೊಂಡು ಹೆಂಗೋ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ದೆ. ಒಂದಿನ ಬಿಡ್ತು, ಎಲ್ಲರೂ ಟ್ರೈನಿಂಗ್ ಹೋಗ್ಬಿಟ್ರೆ ನಾನು ಒಬ್ಬನೇ ಸ್ಕೂಲಲ್ಲಿ.
ಆ ಹುಡುಗರನ್ನ ಮ್ಯಾನೇಜ್ ಮಾಡೋದಕ್ಕೆ ಅವತ್ತು ಸಾಕಾಗೋಯ್ತು. ಬಿಸಿ ಊಟ ಕೊಡ್ಸೋದು, ಆ ಹುಡುಗರನ್ನ ಒಂದು ಕ್ಲಾಸ್ ರೂಮ್ ಗುಡ್ಡಿ ಹಾಕೋದು. ಸೊ ಇಷ್ಟು ಈ ರೀತಿ ಸಾಕಷ್ಟು ಕಷ್ಟಗಳನ್ನ ಅನುಭವಿಸಿ, ಮತ್ತೆ ಒಂದು ಏನು ನಾವು ಹುಡುಗರನ್ನ ಕೆತ್ತುವಂಥದ್ದಲ್ಲ, ಶಿಲ್ಪಿಗಳನ್ನಾಗಿ ಮಾಡುವಂಥದ್ದಲ್ಲ, ಶಿಲೆಗಳನ್ನಾಗಿ ಮಾಡುವಂಥದ್ದಲ್ಲ. ನಮ್ಮ ಈ ಊರಿನ ಏನು ಗ್ರಾಮಸ್ಥರಿದ್ದಾರೆ, ಪ್ರತಿ ಒಂದು ಹಂತದಲ್ಲೂ ನಮಗೂ ಸಪೋರ್ಟ್ ಆಗಿ ಇದ್ಕೊಂಡು ಹಿಂಗ್ ಮಾಡ್ಬೇಕು, ಆ ರೀತಿ ಮಾಡ್ಬೇಕು ಅಂತ ಹೇಳ್ಕೊಟ್ಟಂಥದ್ದು. ಅದ್ರ ಜೊತೆಗೆ ಹೆಚ್ಚಾಗಿ ಆಡಳಿತಾತ್ಮಕವಾಗಿ ಆಡಳಿತ ಮಾಡೋದು ಯಾವ ರೀತಿ ಅಂತೇಳಿ ನಮ್ಮ ರಮೇಶ್ ಮಾಸ್ಟರ್ ತೋರಿಸ್ಕೊಟ್ರು. ಮಕ್ಕಳನ್ನ ವಿಶ್ವಾಸವಾಗಿ ಪ್ರೀತಿಯಿಂದ ಯಾವ ರೀತಿ ನಡ್ಸ್ಕೋಬೇಕು, ಅವ್ರನ್ನ ಪ್ರೀತಿನ ಗಳಿಸೋದು ಯಾವ ರೀತಿ ಅಂತೇಳಿ ನಮ್ಮ ಶ್ರೀನಿವಾಸ್ ಮಾಸ್ಟರ್ ತೋರಿಸ್ಕೊಟ್ರು. ಸ್ನೇಹ ಅಂದ್ರೆ ಶಿಕ್ಷಕರದಲ್ಲಿ ಯಾವ ರೀತಿ ಒಡನಾಟ ಇರಬೇಕು ಅಂತೇಳಿ ನಮ್ಮ Madhu sir, Manju sir, Chandrashekhar sir ಕೊಟ್ರು. ಮತ್ತೆ ಕಷ್ಟದಲ್ಲಿ ಯಾವ ರೀತಿ ಬೆರಿಬೇಕು ಅಂತ ಹೇಳಿ, ಕಷ್ಟ ಸುಖದಲ್ಲಿ ಯಾವ ರೀತಿ ಪಾಲ್ಗೊಳ್ಬೇಕು ಅಂತ ಹೇಳಿ ನಮ್ಮ ಶಾಂತ ಮೇಡಮ್ ಪಾಪ ನೆನೆಸ್ಕೊಳ್ತಾ ಅವರು ಅದು ಹೇಳ್ಕೊಟ್ರು. ಅದ್ರ ಜೊತೆಗೆ ಕೊನೆಗೆ ಬಂದಂತ ನಮ್ಮ ವೆಂಕಟೇಶ್ ಮಾಸ್ಟ್ರು, ನಮ್ಮ ನೀಲಮ್ಮ ಮೇಡಮು, ನಮ್ಮ ಮಮತಾ ಮೇಡಮ್. ವೆಂಕಟೇಶ್ ಮಾಸ್ಟ್ರು ಅವ್ರದಲ್ಲಿ ಶಿಸ್ತು ಕಲ್ತಿದ್ದೀನಿ. ಅವ್ರು ಯಾವುದೇ ಕಾರಣಕ್ಕೂ ಅವರು ಶಿಸ್ತು ಬಿಟ್ಟು ಮುಂದಕ್ಕೆ ಹೋಗ್ತಿರ್ಲಿಲ್ಲ. ಅವ್ರ ಶಿಸ್ತು ಇಷ್ಟೇ, ಬರ್ಬೇಕು ಕ್ಲಾಸ್ಗೆ, ಮಕ್ಳು ಪಾಠ ಮಾಡ್ಬೇಕು, ಮಕ್ಳು ಏನಾದ್ರು ಕಲಿಬೇಕು. ಅವತ್ತು ಸುಮ್ಮನೆ ಅಂತೂ ಕ್ಲಾಸಿಂದ ಹೋಗೋ ಹಾಗಿಲ್ಲ. ಅದನ್ನ ಮೊನ್ನೆನೂ ಸಹ ನಾನು ಸರ್ ಪ್ರಭಾರಿ ಹೆಡ್ ಮಾಸ್ಟ್ರು ಏನ್ ಮಾಡ್ಬೇಕು, ನಾನ್ ಮಾಡ್ತಿದ್ದಲ್ಲ ಅಷ್ಟ್ ಮಾಡಿ ಸಾಕು, ಎಲ್ಲ ಸರಿ ಆಯ್ತಿದೆ ಅಂತಂದ್ರು. ಅದೇ ರೀತಿ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಧನ್ಯವಾದಗಳು ಸರ್. ಹಾಗೇನೆ ಈ ಗ್ರಾಮದ ಎಲ್ಲ ಹಿರಿಯ ಮುಖಂಡರು, ನೆಚ್ಚಿನ ಪ್ರೀತಿಯ ವಿದ್ಯಾರ್ಥಿಗಳು, ಅದೇ ರೀತಿ ಈ ಶಾಲೆಯ ಶಿಕ್ಷಕವೃಂದದವರು, ಎಸ್ಪೆಷಲಿ ಈ ಒಂದು ಗ್ರಾಮದ ಸಿದ್ದರಾಜು ಹಾಗೂ ರಾಜುರವರು ವಿಶೇಷವಾಗಿ ಅವ್ರಿಗೆ ಅವರ ಆಕ್ಚುಲಿ ಒಂದು ಸಣ್ಣ ಒಂದು ಬರ್ತ್ಡೇ ಪ್ರೋಗ್ರಾಮ್ ಮಾಡ್ಬೇಕು ಅಂತಂದ್ರೆ ನಾವು ಕೊಡೋ ಕಷ್ಟ ಕಷ್ಟ ಅಷ್ಟಿಷ್ಟಲ್ಲ. 15 ದಿನ ಗಂಟ ಪ್ರಾರಂಭ ಮಾಡಿರ್ತೀವಿ, ಕೊನೆ ದಿನ ಏನೋ ಒಂದು ಮಿಸ್ಟೇಕ್ ಆಗ್ಬಿಟ್ಟಿರ್ತದೆ. ಆದ್ರೆ ಇವರ ಶಾರ್ಟ್ ಆಗಿ ಪ್ರಾರಂಭ ಮಾಡಿದ್ರು, ಬೇಗ ಮುಗಿಸಿದ್ರು ಸಹ ಅಚ್ಚುಕಟ್ಟಾಗಿ ಈ ಊರಿನಲ್ಲಿರ್ತಕ್ಕಂಥ ಎಲ್ಲರನ್ನು ಒಡಗೂಡಿಸಿ ಮಾಡಿರ್ತಕ್ಕಂಥದ್ದು ಬಹಳ ಸಂತೋಷ ಆಗ್ತಾ ಇದೆ. ಇದೇ ರೀತಿ ಈ ಗ್ರಾಮಕ್ಕೆ ಹೆಸರು ಇನ್ನು ರಾಷ್ಟ್ರ ಮಟ್ಟದಲ್ಲಿ ಗುರುತು, ಚೌತಿ ಅಂದ್ರೆ ರಾಷ್ಟ್ರ ಮಟ್ಟದಲ್ಲಿ ಗೊತ್ತಾಗಬೇಕು, ಪ್ರಧಾನಮಂತ್ರಿ ಮೋದಿಗೆ ಗೊತ್ತಾಗ್ಲಿ ಅಂತ ಹೇಳ್ತಾ ಅವರು ಚೌತಿನ ಅಲ್ಲಿಂದಲೇ ಗುರುತಿಸ್ಲಿ ಅಂತ ಹಾರೈಸ್ತಾ ನಿಮ್ಗೆಲ್ಲ ಶುಭವಾಗ್ಲಿ. ಧನ್ಯವಾದಗಳು.
ಸ್ಮಿತವೀರಲಿ ಎನ್ನುವ ಕಗ್ಗ ನಮ್ಮ ರವಿಕುಮಾರ್ ಸರ್ ಮತ್ತೆ ಚಂದ್ರಶೇಖರ್ ಸರ್ಗೆ ತುಂಬಾ ಚೆನ್ನಾಗಿ ಒಪ್ಪ. ಸ್ಮಿತ ಅಂದ್ರೆ ನಗು, ನಗುವನ್ನ ಬಿಟ್ರೆ ಏನು ನೋಡಕ್ಕೆ ಸಾಧ್ಯನೇ ಇಲ್ಲ, ಯಾವಾಗ್ಲೂ ನಗ್ತಾ ಇರ್ತಾರೆ. ಜೊತೆಗೆ ಅವಿರತ ಸೇವೆಯನ್ನ ಸಲ್ಲಿಸಿರುವಂತಹ ನಿಮಗೆ ಧನ್ಯವಾದಗಳು. ಇದೀಗ.